ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಭಾನುವಾರದ ವ್ಲಾಗ್. ಹಬ್ಬ ಅಲ್ವಾ, ಹಬ್ಬಕ್ಕೆ ನಾವೇನು ಸ್ಪೆಷಲ್ ಮಾಡಿಲ್ಲ. ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ ಅಂದ್ಬಿಟ್ಟು ನಾನು ತಿಂಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಅವರೆಕಾಯಿ. ಇವಾಗ ಅವರೆಕಾಯಿ ಸೀಸನ್ನು. 100 ರೂಪಾಯಿ 3 kg ಅಂತ ಬರ್ತಾರೆ, 40 ರೂಪಾಯಿ kg. ಅದಕ್ಕೆ ಅವರೆಕಾಯಿ ತೊಗೊಂಡಿದ್ದೆ. ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ನಲ್ವ, ಹಾಗೆಯೇ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಬೇಗ ಉಪ್ಪಿಟ್ಟು ಬೇಗ ಆಗುತ್ತೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಯೇ ಒಂದು ಸ್ವಲ್ಪ ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೆ. ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಇರ್ತಾವಲ್ವ, ಅದಕ್ಕೆ ಬಟ್ಟೆನೂ ಹಾಕಿದ್ದೀನಿ. ಬಟ್ಟೆನೂ ವಾಶ್ ಆಗ್ತಾಯಿತ್ತು. ಬಟ್ಟೆ ವಾಶ್ ಆಗೋಷ್ಟರಲ್ಲಿ ತಿಂಡಿ ಮಾಡಿಬಿಡೋಣ ಅಂತ ತಿಂಡಿ ಮಾಡ್ಕೊತಾ ಇದ್ದೀನಿ. ಇದು ಭಾನುವಾರದ ವ್ಲಾಗು. ಏನಾರ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ರವೆನ ನಾನು ಒಂದು ಬೌಲ್ ಆಗುವಷ್ಟು ರವೆ ತೊಗೊಂಡಿದ್ದೀನಿ. ಅಲ್ಲಿ ಅವರೆಕಾಯಿನೂ ಅಷ್ಟೇ ಬೇಯೋಕ್ಕಿಟ್ಟಿದ್ದೀನಿ. ಅವರೆಕಾಯಿ ಎಲ್ಲ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಸಿಂಪಲ್ ಅವರೆಕಾಯಿ ಉಪ್ಪಿಟ್ಟು ತುಂಬ ಈಸಿ, ಸಿಂಪಲ್ಲಾಗಿ ಮಾಡ್ಕೋಬೋದು. ನಾನು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ. ನಾನು ಸಿಂಪಲಾಗಿ ಮಾಡ್ಕೊತೀನಿ. ನಾನೇನು ಜಾಸ್ತಿ ತರಕಾರಿ ಏನು ಹಾಕೋಕ್ಕೆ ಹೋಗಲ್ಲ, ಬೇಗ ಆಗಬೇಕಲ್ವ ಅಂತ ಹೇಳ್ಬಿಟ್ಟು ಬೇಗ ಮಾಡ್ಕೊತಾ ಇರೋದು. ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನ್ ಹಾಕ್ಬಿಟ್ಟು ಅದ್ರ ಜೊತೆ ಜೀರಿಗೆ, ಸಾಸಿವೆ ಅದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಕಡಲೆಕಾಳು, ಉದ್ದಿನಬೇಳೆ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ನಾನು ಎಲ್ಲ ರೆಡಿ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ, ಸಾರಿ. ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ದಪ್ಪ ಸೈಜ್ದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾದರೆ 2 ತೊಗೊಳ್ಳಿ ಸಾಕು. ಅದ್ರ ಜೊತೆನೇ ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಇಷ್ಟನ್ನು ಹಾಕ್ಕೊಂಡು ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಯಾರ್ಯಾರಿಗೆ ಅವರೆಕಾಯಿ ಉಪ್ಪಿಟ್ಟು ಇಷ್ಟ ಕಮೆಂಟ್ ಮಾಡಿ. ಹಬ್ಬ ಎಲ್ಲ ಹೇಗೆ ಮಾಡ್ತಾಯಿದ್ದೀರಾ? ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ರಾ? ಹಬ್ಬ ಎಲ್ಲ ಜೋರಾಗಿ ಮಾಡ್ತಾಯಿದ್ದೀರಾ? ಯಾರ್ಯಾರು ಮಾಡ್ತಾಯಿದ್ದೀರಾ ಎಲ್ಲ ಕಮೆಂಟ್ ಮಾಡಿ. ನೋಡ್ಬೋದು, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಬ್ರೌನ್ ಕಲರ್ ಆಗೋವರೆಗೂ. ಇಲ್ಲ ಅವರೆಕಾಯಿನೂ ಅಷ್ಟೇ ಬೇಯಿಸಿಟ್ಕೊಂಡಿದ್ದೀನಿ. ನೀವು ಹಂಗೇನೂ ಎಣ್ಣೆಲಿ ಹಾಕ್ಕೊಂಡು ಬೇಯಿಸ್ಕೋಬೋದು, ಹಿಂಗೂ ಬೇಯಿಸ್ಕೋಬೋದು. ನಾನು ಅದರಲ್ಲಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಟೈಮ್ ಇತ್ತು, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂಚೂರು ಉಪ್ಪು, ಒಂದೆರಡು ಕಲ್ಲು ಉಪ್ಪು ಹಾಕ್ಬಿಟ್ಟು ಅವರೆಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ಒಂದು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಒಂದು ಹುಳಿ ಟೊಮೊಟೊ ತೊಗೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಫ್ರೈ ಆದಮೇಲೆ ಟೊಮೊಟೊ ಹಾಕಿದ್ಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಟೊಮೊಟೊ ಜೊತೆ ಉಪ್ಪು ಹಾಕಿದ್ರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ, ಬೇಗ ಬೇಯುತ್ತೆ ಅಂದ್ಬಿಟ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಅವರೆಕಾಯಿಗೆ ಹಾಕಿರ್ತೀರ, ನೋಡಿಕೊಂಡು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ನಾನು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಫ್ರೈ ಮಾಡಿಕೊಂಡೆ. ಟೊಮೊಟೊ ಬೇಯಬೇಕಲ್ವಾ, ಅದಕ್ಕೆ ನಾನು ಈ ಥರ ಮಾಡಿಕೊಂಡೆ. ಭಾನುವಾರ ಸಂಡೇ ಎಲ್ಲರೂ ಮನೇಲೇ ಇರ್ತಾರೆ. ನನ್ನ ಮಗಳಿಗೆ ಸ್ಕೂಲ್ ರಜೆ ಇರುತ್ತೆ, ನಮ್ಮ ಹಸ್ಬೆಂಡ್ಗೆ ಡ್ಯೂಟಿ ರಜಾ. ಎಲ್ಲರೂ ಇನ್ನೂ ಮಲಗಿದ್ರು. ಅದಕ್ಕೆ ಅವ್ರು ಎದ್ದೇಳೋ ಅಷ್ಟೊತ್ತಿಗೆ ಬೇಗ ಒಂದು ಸ್ವಲ್ಪ ಅವರೆಕಾಯಿ ಉಪ್ಪಿಟ್ಟು ಮಾಡಿಬಿಡೋಣ ಅಂದ್ಬಿಟ್ಟು ಬೇಗ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗೆ ಫ್ರೈ ಆಗಿದೆ ನೋಡ್ಬೋದು. ಎಣ್ಣೆ ಎಲ್ಲ ಒಂದು ಸ್ವಲ್ಪ ಬಿಟ್ಟಿದೆ. ಎಣ್ಣೆ ಬಿಟ್ಟಿದೆ ಅಂದರೆ ಟೊಮೊಟೊ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಿದೆ ಅಂತ. ಇವಾಗ ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ಲ ಅವರೆಕಾಯಿನ ಅದರೊಳಗಡೆ ಹಾಕ್ಕೊಂಡು, ಹೆಂಗಿದ್ರು ನೀರು ಹಾಕ್ಕೊಳ್ಳೇಬೇಕು. ನಾನು ಅದಕ್ಕೆ ಅವರೆಕಾಯಿ ಮತ್ತು ನೀರು ಎರಡನ್ನೂ ಅದಕ್ಕೇ ಸೇರಿಸ್ಕೊತಾ ಇದ್ದೀನಿ. ಇನ್ನು ಎಷ್ಟು ಬೇಕಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಮಿಳ್ಳೆ ಆಗುವಷ್ಟು ನೀರನ್ನ ಸೇರಿಸ್ಕೊತಿದ್ದೀನಿ. ನಾನು ಒಂದು ಕಪ್ಪು ರವೆಗೆ ಒಂದು ಮಿಳ್ಳೆ, 1.5 ಮಿಳ್ಳೆ ನೀರು ಹಾಕ್ಕೊತಾ ಇದ್ದೀನಿ. ನೀವು ರವೆ ಎಷ್ಟು ತೊಗೊತೀರೋ ಅದ್ರ ಡಬಲಷ್ಟು ನೀರು ಹಾಕಬೇಕು. ನಿಮಗೆ ಉಪ್ಪಿಟ್ಟು ನೀಟಾಗಿ ಬರುತ್ತೆ, ಹದವಾಗಿರುತ್ತೆ. ಮೆತ್ತಗೆ ಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನ ಜಾಸ್ತಿ ತೊಗೊಳ್ಳಿ, ಇಲ್ಲ ನನಗೆ ಇದು ಉರುಡಿಯಾಗಿ ಬೇಕು ಅಂದರೆ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಜೊತೆಗೆ ಕಾಯಿ, ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಲಾಸ್ಟಿಗೆ ರವೆನ ಹಾಕೋಣ. ಸಿಂಪಲ್, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಸಿಂಪಲ್ ಅವರೆಕಾಯಿ ಉಪ್ಪಿಟ್ಟು ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ನೋಡ್ಬೋದು ಇವಾಗ ಕುದೀತಾ ಇದೆ. ಇಲ್ಲಿ ನಾನು ನೈಟು ಹೆಸರುಬೇಳೆ ಮತ್ತು ಮಳೆ ಹುಳ್ಳಿಕಾಳು ಎರಡನ್ನೂ ನೆನೆಹಾಕಿದ್ದೆ. ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂದ್ಬಿಟ್ಟು ನೆನೆಹಾಕಿದ್ದೆ. ಇದು ಸಲಾಡ್ ಮಾಡೋಣ ಅಂತ ಹೆಸರುಬೇಳೆ ನೆನೆಹಾಕಿದ್ದೆ. ಇವಾಗ ಚೆನ್ನಾಗಿ ಇದನ್ನೆಲ್ಲ ತೊಳೆದ್ಬಿಟ್ಟು ಅದು ಚೆನ್ನಾಗಿ ಕುದಿಯೋ ಅಷ್ಟರೊಳಗೆ ಇದನ್ನು ಈ ಕಡೆ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಒಂದು 2ರಿಂದ 3 ಸತಿ ಚೆನ್ನಾಗಿ ತೊಳ್ಕೊಂಡು ಸೋರ ತಪ್ಪಲಿಗೆ ಹಾಕ್ಕೊತೀನಿ. ನೋಡ್ಬೋದು ಈ ಕಡೆ ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ಅವರೆಕಾಯಿ ಉಪ್ಪಿಟ್ಟು ಯಾರಿಗೆ ಇಷ್ಟ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ನಮ್ಮ ಮನೆಯವರಿಗೆ ನನಗೆ ತುಂಬ ಇಷ್ಟ. ಅವರೆಕಾಯಿ ಹಾಕಿ ಮಾಡಿದ್ರೆ ಅವರೆಕಾಯಿ ಉಪ್ಪಿಟ್ಟು, ಪಲಾವು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ಕಿದ ಬೇಳೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ರವೆ ಎಲ್ಲ ಹುರಿದಿಟ್ಕೊಂಡಿದ್ನಲ್ಲ, ಇವಾಗ ಸೇರಿಸ್ತಾ ಇದ್ದೀನಿ. ನಿಧಾನಕ್ಕೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಗ ಸಿಡಿದ್ಬಿಡುತ್ತೆ ಮುಖಕ್ಕೆ. ನಿಧಾನಕ್ಕೆ ನಾನು ಫುಲ್ಲು ರವೆ ಎಲ್ಲ ನಿಧಾನಕ್ಕೆ ಸೇರಿಸ್ಕೊಂಡೆ. ಮತ್ತು ಸೇರಿಸ್ಕೋಬೇಕಾದ್ರೆ ಬೇಗ ತಿರುತ್ತಾ ಇರಬೇಕು, ಇಲ್ಲಿ ಬಿಟ್ಬಿಟ್ರೆ ಫುಲ್ಲು ಗಟ್ಟಿಯಾಗ್ಬಿಡುತ್ತೆ, ಇಲ್ಲ ಗಂಟು ಗಂಟಾಗ್ಬಿಡುತ್ತೆ. ರವೆ ಒಂದು ಕೈಲಿ ಹಾಕ್ತಾಯಿದ್ರೆ ಒಂದು ಕೈಲಿ ತಿರುಗ್ತಾ ಇರಬೇಕು. ಮತ್ತು ನಾನು ಅದು ಪಟ ಪಟ ಅಂತ ಸಿಡಿತಿತ್ತಲ್ವ, ಇನ್ನು ಕೈಗೆಲ್ಲ ಸಿಡಿಯುತ್ತೆ ಅಂದ್ಬಿಟ್ಟು ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿದೆ. ಇವಾಗ ನೋಡ್ಬೋದು ನೀಟಾಗೆ ಉಪ್ಪಿಟ್ಟು, ನೀರು ಉಪ್ಪಿಟ್ಟು ಎಲ್ಲ ನೀಟಾಗಿ ಹದವಾಗಿದೆ. ಅವರೆಕಾಯಿ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು, ಇದ್ರ ಜೊತೆ ಒಂದು ಪೀಸ್ ಉಪ್ಪಿನಕಾಯಿ ಆದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಉಪ್ಪಿಟ್ಟು ಯಾವಾಗಲೂ ಅಷ್ಟೇ ಬಿಸಿಲಿದ್ದಾಗಲೇ ತಿನ್ನಬೇಕು, ತಣ್ಣಗಾದ್ಮೇಲೆ ತಿಂದರೆ ಟೇಸ್ಟೇ ಇರಲ್ಲ. ನಾವು ಬಿಸಿಲಿದ್ದಾಗಲೇ ತಿನ್ಕೊಂಬಿಡ್ತೀವಿ. ಇವಾಗ ಅದಕ್ಕೆ ಈಗ ನಮ್ಮ ಹಸ್ಬೆಂಡು ಮಕ್ಕಳೆಲ್ಲ ಒಬ್ರೊಬ್ಬರೇ ಎದ್ದರು. ಎದ್ದಿದ ತಕ್ಷಣ ಎಲ್ಲ ವಾಶ್ರೂಮ್ಗೆ ಹೋಗಿ ರೆಡಿಯಾಗಿ ಬಂದುಬಿಡ್ತಾರಲ್ವ, ಆವಾಗ ಬಿಸಿ ಬಿಸಿದೆ ಕೊಟ್ಬಿಡ್ತೀನಿ. ನೋಡ್ಬೋದು ಬಿಸಿ ಬಿಸಿ ಅವರೆಕಾಯಿ ಉಪ್ಪಿಟ್ಟು. ಈ ರೆಸಿಪಿ ನಿಮಗೇನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಇದ್ರ ಜೊತೆ ನೋಡಿ ನಾನು ಒಂದರಲ್ಲೇ ಅವರೆಕಾಯಿ ಇದು ಹೆಸರುಬೇಳೆನೂ ಮತ್ತು ಮಳೆ ಹುರುಳಿಕಾಳು ಎರಡನ್ನೂ ಒಂದಕ್ಕೆ ಹಾಕಿ ಮೊಳಕೆ ಕಟ್ತಿದ್ದೀನಿ. ನಾನು ಯಾವುದೇ ರೀತಿ ಬಟ್ಟೆ ಗಿಟ್ಟೆಲ್ಲ ಕಟ್ಟೋಕ್ಕೆ ಹೋಗಲ್ಲ, ಹಿಂಗೇ ಮಾಡ್ಕೊತೀನಿ. ಹಿಂಗೆ ಇದೇ ಥರನೂ ಮಾಡಿದ್ರು ಅಷ್ಟೇ ಚೆನ್ನಾಗೇ ಮೊಳಕೆ ಬರುತ್ತೆ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದನ್ನು ಹಾಗೆ ಇಟ್ಬಿಡ್ತೀನಿ. ನೋಡ್ಬೋದು ಅವರೆಕಾಯಿ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ಉಪ್ಪಿಟ್ಟು ಅದೆಲ್ಲ ಮಾಡೋ ಅಷ್ಟರಲ್ಲಿ ಬಟ್ಟೆನೂ ಆಗಿತ್ತು, ಅದಕ್ಕೆ ಇವಾಗ ವಾಷಿಂಗ್ ಮಿಷಿನಿಂದ ಬಟ್ಟೆನೇ ತೆಗೆದು ಅದನ್ನು ಹಾಕ್ಕೊತಾ ಇದ್ದೀನಿ. ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ, ಒಂದು ಕಡೆ ಮನೆ ಕ್ಲೀನ್ ಮಾಡ್ತಾಯಿದ್ರೆ ಒಂದು ಕಡೆ ಬಟ್ಟೆ ಬೀಳ್ತಾ ಇರುತ್ತೆ. ನೋಡ್ಬೋದು ಎಷ್ಟು ಮನೆಯೆಲ್ಲ ಅರಳಿದೆ ಅಂತ. ಮಕ್ಕಳೆಲ್ಲ ಎದ್ಬಿಟ್ರಲ್ವ, ಎದ್ದಾದಮೇಲೆ ಇಷ್ಟು ಅರಳಿರೋದು. ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದಂಗೆ ನನ್ನ ಮಕ್ಕಳು ಒಂದು ಕಡೆಯಿಂದ ಅರಳ್ದಂಗೆ. ಇವಾಗ ತಿಂಡಿ ಎಲ್ಲ ತಿಂದಾದಮೇಲೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಂದ ತೆಗೆದು ಮೇಲೋಗಿ ಒಣಗಾಕ್ಬಿಟ್ಟು ಬಂದೆ. ಉಪ್ಪಿಟ್ಟು ಒಂದು ಸ್ವಲ್ಪ ಇದೆ, ಎಲ್ಲ ಖಾಲಿಯಾಗಿ ಇನ್ನೊಂದು ಸ್ವಲ್ಪ ಇದೆ. ಇಲ್ಲಿ ಇಷ್ಟು ಪಾತ್ರೆ ಇದ್ದಾವೆ, ಅದಕ್ಕೆ ಫಸ್ಟು ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ. ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಹಾಲ್ಗೆ ಹೋಗೋಣ ಅಂತ ಫಸ್ಟ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತಿಂಡಿ ಮಾಡಿದ ಜೊತೆನೇ ಪಾತ್ರೆ ಎಲ್ಲ ಆವಾಗಲೇ ತೊಳ್ಕೊಬೋದು. ಒಂದೊಂದು ಸತಿ ಆವಾಗಲೇ ತೊಳ್ಕೊತೀನಿ, ಒಂದು ಸತಿ ಲಾಸ್ಟೇ ತೊಳ್ಕೊತೀನಿ. ಟೈಮ್ ಹೆಂಗಿರುತ್ತೆ ಹಂಗೆ. ಇಬ್ಬರು ಇದ್ದಾರಲ್ವ, ಅವನಿಗೂ ತಿನ್ನಿಸ್ಬೇಕು, ಇವಳಿಗೂ ತಿನ್ನಿಸ್ಬೇಕು, ಇಬ್ಬರನ್ನೂ ನೋಡಿಕೊಂಡು ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ. ಭಾನುವಾರ ಬೇರೆ ಅಲ್ವಾ, ಸರಿ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಹಸ್ಬೆಂಡ್ ಇರ್ತಾರೆ, ಮಕ್ಕಳು ನೋಡ್ಕೊತಾರೆ ಅಂದ್ಬಿಟ್ಟು ನಿಧಾನಕ್ಕೆ ಕೆಲಸ ಮಾಡ್ಕೊತಾ ಇದ್ದೀನಿ.
ಅದಕ್ಕೆ ಫಾಸ್ಟಾಗಿ ಒಂದು ಸ್ವಲ್ಪ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ನೀಟಾಗಿ ತೊಳೆದಾದಮೇಲೆ ರೂಮು ಮತ್ತು ಹಾಲೆಲ್ಲ ಕ್ಲೀನ್ ಮಾಡೋಣ ಅಂತ ಲಾಸ್ಟಿಗೆ ಅವು ಅದೆಲ್ಲ ಕ್ಲೀನ್ ಆದಮೇಲೆ ಸ್ನಾನಕ್ಕೆ ಹೋಗಬೇಕು. ಕೆಲಸ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಮುಗಿಯೋದೇ ಇಲ್ಲ ಕೆಲಸ. ಈ ಮಕ್ಕಳಿರೋ ಮನೇಲಂತೂ ಕೆಲಸಗಳು ಎಷ್ಟು ಮಾಡಿದ್ರೂ ಅಷ್ಟೇ ಕೆಲಸ ಅಂತೂ ಮುಗಿಯಲ್ಲ. ನಿಮ್ಮಲ್ಲೂ ಹೀಗೇನಾ? ಕಮೆಂಟ್ ಮಾಡಿ ಹೇಳಿ. ಮಕ್ಕಳಿರೋರ ಮನೇಲಿ ಆಲ್ಮೋಸ್ಟ್ ಕೆಲಸ ಮಾತ್ರ ಮುಗಿಯೋದೇ ಇಲ್ಲ, ಒಂದತ್ರ ಒಂದು ಇದ್ದೇ ಇರುತ್ತೆ. ಇವಾಗ ನೋಡ್ಬೋದು, ನನ್ನ ಪಾತ್ರೆ ಎಲ್ಲ ಫುಲ್ಲು ತೊಳ್ಕೊಂಡು ಒಂದು ಪಾತ್ರೆಗೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಸ್ವಲ್ಪ ಕಸ ಇಟ್ಟಿದ್ದೀನಿ, ಹೋಗಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬಂದು ಅದನ್ನು ಅಷ್ಟೇ ತೊಳೆದು ಇಟ್ಬಿಡ್ತೀನಿ. ಇವಾಗ ಲಾಸ್ಟಿಗೆ ಸಿಂಕೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆವಾಗಿನ ಕೆಲಸ ಆವಾಗಲೇ ಮುಗಿಸ್ಕೊಂಬಿಡ್ತೀನಿ, ಇಲ್ಲ ಅಂದರೆ ಮತ್ತೆ ಆಮೇಲೆ ಮಾಡೋಣ ಅಂದರೆ ಅಷ್ಟೇ ಮರ್ತೇ ಹೋಗ್ಬಿಡುತ್ತೆ. ಅದಕ್ಕೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನೀಟಾಗಿ ಸೋಪೆಲ್ಲ ಹಾಕಿ ಸಿಂಕ್ನೂ ಅಷ್ಟೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಇಷ್ಟು ಪಾತ್ರೆ ತೊಳೆದು ಸಿಂಕೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಶೆಲ್ಫೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಅಡುಗೆ ಮನೇಲಿ ಪಾತ್ರೆ ತೊಳೆದ್ರೆ ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಆದಾಗೇನೆ. ಅದಕ್ಕೆ ಫಸ್ಟು ಪಾತ್ರೆ ಎಲ್ಲ ತೊಳ್ಕೊಬಿಡ್ಬೇಕು, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೋಬೇಕು. ಅದಕ್ಕೆ ನಾನು ಫಸ್ಟು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಹಾಲಿಗೆ ಹೋಗೋದು. ಅಲ್ಲಿ ಹಿಂದೆ ಒಂದು ಸ್ವಲ್ಪ ರವೆ ಹುರಿಬೇಕಾದ್ರೆ ರವೆ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತು, ಅದಕ್ಕೆ ಅದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ಫುಲ್ಲು ಕ್ಲೀನ್ ಆಯಿತು ಅಡುಗೆ ಮನೆ. ಇವಾಗ ಹಾಲ್ ಕ್ಲೀನ್ ಮಾಡೋಣ ಬನ್ನಿ. ಹಾಲಂತೂ ಫುಲ್ಲು ಮಕ್ಕಳೆಲ್ಲ ಆಡಿದ್ದಾರೆ. ನಮ್ಮ ಮನೆಯವರು ಆಚೆ ಕರ್ಕೊಂಡೋಗಿದ್ದಾರೆ, ಆಟಾಡ್ಸ್ಕೊಂಬರ್ತೀನಿ ನೀನು ಅಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅವರು ತಿಂಡಿ ಎಲ್ಲ ತಿಂದು ಮಕ್ಕಳೆಲ್ಲ ಕರ್ಕೊಂಡು ಆಚೆ ಹೋದರು. ಅವ್ರು ಬರೋ ಅಷ್ಟೊತ್ತಿಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಕಾರ್ಪೆಟು ಎಲ್ಲ ಅಡಿಕೆ, ಇವಾಗ ಫುಲ್ಲು ಕೋಲ್ಡ್ ಅಲ್ವಾ, ಅದಕ್ಕೆ ಕಾರ್ಪೆಟು ಇಲ್ಲ ಚಾಪೆ ಯಾವ್ದಾರ ಒಂದು ಆಸೆ ಇರ್ತೀನಿ. ನನ್ನ ಮಗ ಎಲ್ಲ ಓಡಾಡ್ತಿರ್ತಾನೆ ನೆಲದಲ್ಲಿ, ಇನ್ನು ಮತ್ತೆ ಶೀತ ಎಲ್ಲ ಆಗಬಾರ್ದು ಅಂದ್ಬಿಟ್ಟು ಎಲ್ಲ ಅದಕ್ಕೆ ಕಾರ್ಪೆಟ್ ಹಾಕ್ತೀನಿ ಅಡಿಕೆ. ಕಾರ್ಪೆಟೆಲ್ಲ ಹಾಕಾದ್ಮೇಲೆ TV ಹತ್ರ ಅಂತೂ ಏನೇ ಸಿಕ್ಕಿದ್ರು ಎಲ್ಲ ಎಳಿತಾನೆ. ಅದ್ರ ಜಾಗಕ್ಕೆಲ್ಲ ಮತ್ತೆ ಆ ವಸ್ತುಗಳ್ನ ನಾನು ಇಟ್ಟಂಗೆ ಇಟ್ಟಂಗೆ ಅವ್ನು ಬಂದು ಬಂದು ಎಲ್ಲ ಕಿತ್ತಾಕ್ತಾನೆ. ಆದ್ರೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಜೋಡಿಸ್ಬೇಕಲ್ವ, ಅದಕ್ಕೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಜೋಡಿಸಿ ಕ್ಲೀನ್ ಮಾಡ್ತೀನಿ. ಇಲ್ಲಿ ಬಟ್ಟೆ ಎಲ್ಲ ಮೇಲೆ ಒಣಗಾಕಿದ್ನಲ್ವ, ಆ ಡಬ್ ತೊಗೊಂಬಂದು ಇಲ್ಲೇ ಇಟ್ಟಿದ್ದೆ. ಆ ಡಬ್ನೂ ಅಷ್ಟೇ ಅದ್ರ ಜಾಗಕ್ಕೆ ಅದನ್ನು ಸೇರಿಸ್ಬಿಟ್ಟು ನೀಟಾಗಿ ದಿವಾನ್ ಕಟ್ಟೆಲ್ಲ ನೀಟಾಗಿ ಕೊಡ್ಕೊಂಡು ಫಸ್ಟ್ ಅದ್ರ ಮೇಲೆ ಧೂಳಿದ್ರೆ ಎಲ್ಲನೂ ಕೊಡಿಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ನೀಟಾಗಿ ಕಸ ಎಲ್ಲ ಒಂದ್ಸತಿ ಗುಡಿಸ್ಕೊಂಬಿಟ್ಟು ನೀಟಾಗಿ ಒಂದ್ಸತಿ ನೆಲ ಒರೆಸಿ ಆಮೇಲೆ ಸ್ನಾನ ಮಾಡೋಕ್ಕೆ ಹೋಗೋದು.
ಮಧ್ಯ ಮಧ್ಯೆ ನನ್ನ ಮಗಂದು ಅಳೋ ಶಬ್ದ ಕೇಳ್ತಾ ಇದೆ, ಪ್ಲೀಸ್ ಸಾರಿ. ಅವನು ಎದ್ಬಿಟ್ಟು ಅಳ್ತಾ ಇದ್ದ, ಸರಿ ಅಂದ್ಬಿಟ್ಟು ಅವನ್ನ ಎತ್ಕೊಂಡು ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗ ನೋಡ್ಬೋದು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೀಟಾಗಿ. ಇಲ್ಲಿ ಮನಿ ಪ್ಲ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಇಲ್ಲೂ ಅಷ್ಟೇ ಫುಲ್ಲು ಡಾಲೆಲ್ಲ ಇಟ್ಟಿದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರು ಮಕ್ಕಳಿರೋ ಮನೆ ಅಲ್ವಾ, ಅಳ್ತಾನೇ ಇರ್ತಾರೆ, ನಾವು ಕ್ಲೀನ್ ಮಾಡ್ತಾನೇ ಇರಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ಫುಲ್ಲು ಅಡುಗೆ ಮನೆ, ಕಿಚನ್ನು, ಹಾಲು ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸಿ ಇಲ್ಲೆಲ್ಲ ಗಲೀಜಾಗಿತ್ತು ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ನಿಮ್ಗೆ ಈ ವಿಡಿಯೋ ನಾನು ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೇಗೆ ಬಂತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, thank you for watching.